ಜೊತೆಯಲ್ಲಿ ಇಟ್ಕೊಂಡು ಪ್ರಚಾರವಿಲ್ಲದೆ ಕೆಲಸ ಮಾಡ್ತಕ್ಕಂಥ ರಾಯ್ಕರ್ ಅವರು ನನಗೆ ಅಯಸ್ಕಾಂತದ ಹಾಗೆ, ಮ್ಯಾಗ್ನೆಟಿಕ್ ಫೋರ್ಸ್ ಅಂತ. ಅದಕ್ಕೋಸ್ಕರ ಬಂದು ಇವತ್ತು ಸಾಯಂಕಾಲ ಹೊಸ ಸಿನಿಮಾದ ಶೂಟಿಂಗ್ ಆಕ್ಚುಲಿ ನಂದು. ನಾನು ಬೆಳಗ್ಗೆ ನನ್ನ ಉಪಸ್ಥಿತಿಯಲ್ಲಿ ಇರಬೇಕು ಆಕ್ಚುಲಿ ಅದು ರಾತ್ರಿನೇ ಬಂದೆ. ಇವತ್ತು ಸಂಜೆ ಬೆಳಗ್ಗೆ ಮಾಡೋ ಸಿನಿಮಾವನ್ನ ಇವತ್ತು ಸಾಯಂಕಾಲಕ್ಕೆ ಹಾಕೊಂಡಿದ್ದೀನಿ. ಸಿನಿಮಾದ ಹೆಸರು ವೀರಗಾಸೆ ಅಂತೇಳಿ ಅಂತ. ಯಾಕೆ ನಾವು ಇವರ ಜನ್ಮದಿನಕ್ಕೆ ಶುಭಾಶಯ ಕೋರ್ಬೇಕು ಅಂದ್ರೆ, ಅವರು ದಾವಣಗೆರೆಯ ಡಾಕ್ಟರ್ ರಾಜ್ಕುಮಾರ್ ಅವರು. 50 ವರ್ಷ ಆದ್ರೂ ಇನ್ನೂ ಲಗ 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 ಸದಾ ಖುಷಿಯಾಗಿರ್ತಾರೆ. ಆಮೇಲೆ ಸದಾ ಒಳ್ಳೆ ವಿಚಾರಗಳನ್ನೇ ಮಾತಾಡ್ತಾರೆ, ಪಾಸಿಟಿವ್ನೇ ಮಾತಾಡ್ತಾರೆ. ನಾಗರಾಜ್ ಬಡದಾಳ್ ಸರ್ ಹೇಳಿದ್ರು ಬೆಂಕಿಗಳು ಎರಡು ಅಂತ, ಅವ್ರು ಬೆಂಕಿ ಅಂತ ಬೆಳೆಸಿದ್ರು. ಅವರು ಕೂಡ ಬಂಗಾರ ಮಾಡುವಾಗ ಬೆಂಕಿಯಲ್ಲಿ ಕುಟ್ಟಿ ಕುಟ್ಟಿ ಅವ್ರ ಅಪರಂಜಿ ಆದ್ರು. ಅವರು ಬರೆದು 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 ಅವರ ಅಪರಂಜಿ ಆದ್ರು. ಸೊ ಎರಡೂ ಕೂಡ ಬಹಳಷ್ಟು ದಾವಣಗೆರೆಯಲ್ಲಿ ಕೆಲಸ ಮಾಡಿದಂಥವ್ರು. ನಾನು ದಾವಣಗೆರೆಯಲ್ಲಿ 2 ವರ್ಷಗಳ ಕಾಲ ಈ ಭಾಗದ ವಿದ್ಯಾರ್ಥಿಗಳು, ಸಿನಿಮಾ ದೊರಕದೇ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ 2 ವರ್ಷ ಪಾಠ ಮಾಡಿ ವಿದ್ಯಾರ್ಥಿಗಳನ್ನ ಕಟ್ಕೊಂಡು ಅಲ್ಲಿ ಕನ್ನಡದ ಕೆಲಸವನ್ನ ಮಾಡಿದೆ. ಅಲ್ಲಿ ಅವಾಗ ದಾವಣಗೆರೆ ಬಹಳಷ್ಟು ಉತ್ತೇಜನ ಕೊಟ್ಟು ಮತ್ತೆ ನಾವು ಸಿನಿಮಾದಲ್ಲಿ ಬ್ಯುಸಿ ಆದ ನಂತರ ಮತ್ತೆ ನಾನು ವಾಪಸ್ ಈಗ ಈ ರಾಯ್ಕರ್ ಸರ್ ಹೇಳಿದ ಮೇಲೆ ಇಲ್ಲೇನಾದ್ರೂ ಒಂದು ಸಾಂಸ್ಕೃತಿಕ ಲೋಕವನ್ನ ನಾವೇನಾದ್ರೂ ಸಿದ್ಧತೆ ಮಾಡಬಹುದಾ ಅಂತ ಅಂದ್ಕೊಂಡಾಗ ನಾನು ದಾವಣಗೆರೆಯಲ್ಲಿ ಬಂದು ಅವರ ಕಟ್ಟಡವನ್ನೆಲ್ಲ ಪರೀಕ್ಷೆ ಮಾಡಿ ದಾವಣಗೆರೆಯಲ್ಲಿ ಆ ಥರದ ಒಂದು ಸಾಂಸ್ಕೃತಿಕ ಲೋಕವನ್ನು ಕಟ್ಟಲಿಕ್ಕೆ ಇವತ್ತು ನಾವು ಕಾರಣೀಭೂತರಾಗಿದ್ದೀವಿ ಅಂತ. ಆಮೇಲೆ ಜೊತೆಯಾಗಿ ಅವರ ಮನೆಯಲ್ಲಿ ನಾವು ಹೋಗಿ ನೋಡಿದಾಗ ಇಡೀ ಮನೆಯ ತುಂಬಾ ಪ್ರಶಸ್ತಿಗಳ ಸರಮಾಲೆ ಇತ್ತು. ಅದನ್ನ ಅಚ್ಚುಕಟ್ಟಾಗಿ ನಮ್ಮ ಪ್ರಶಸ್ತಿಗಳು ತಗೊಂಬಂದ್ಬಿಟ್ಟು ನಾವೆಲ್ಲ ಒಂದ್ ಕಡೆ ಕೂಡಿಡ್ತೀವಿ ನಾವು, ಆದ್ರೆ ಅದನ್ನು ಒರೆಸಿಡೋ ಜವಾಬ್ದಾರಿ ಮನೆಯವ್ರಿಗಿತ್ತು. ಅದನ್ನ ಅಚ್ಚುಕಟ್ಟಾಗಿ ನಾವು ನೋಡಕ್ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ ಮನೆಯವರು. ಎಲ್ಲ ಒಪ್ಪ ಹೂರಣವಾಗಿ ಮಾಡಿಕೊಟ್ಟಿದ್ದು ಮನೆಯವರು. ನಿಮಗೂ ಕೂಡ ನಾವು ಶುಭಕಾಮನೆಗಳನ್ನ ಹೇಳ್ಬೇಕು. ಬಹಳಷ್ಟು ವಿಷಯಗಳು ಮಾತಾಡಿ ಒಂದೇ ಒಂದು ವಿಶೇಷ ಏನಂದ್ರೆ, ನ್ಯಾಯಾಧೀಶರು ಕೂಡ ಸಾರ್ವಜನಿಕ ವೇದಿಕೆಗೆ ಬರಬಹುದಾ ಅನ್ನೋದೊಂದು ದೊಡ್ಡ ಪ್ರಶ್ನೆ ಆಯ್ತು. ಅವ್ರು ಬಂದ ತಕ್ಷಣ ಸಾಧಾರಣವಾಗಿ ಯಾರು ಬರಲ್ಲ, ನನ್ನ ಗೆಳೆಯರನ್ನು ಕೂಡ ಎಲ್ಲೂ ಕೂಡ ಯಾವುದಕ್ಕೂ ಬರೋದಿಲ್ಲ. ಆದ್ರೆ ಇಲ್ಲಿ ಬಂದು ಅವರು ಜೊತೆ ಜೊತೆಯಾಗಿ ಇರುವಾಗ ಖುಷಿ ಆಯ್ತು. ಅವನು ಯೋಗ ಮತ್ತು ಯೋಗ ಅಂದ ತಕ್ಷಣ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮೀಜಿ ನೆನಪಾದ್ರು. ಅವರು ಹಸ್ತಾಕ್ಷರಗಳು ಯಾರಾದ್ರೂ ಆಟೋಗ್ರಾಫ್ ಕೊಡು ಅಂದ್ರೆ ಅವರು ಸೇವೆ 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 ತಿರುಕಾಂತ ಬರೀತಾ ಇದ್ರು. ಅಂದ್ರೆ ಸೇವೆಯಲ್ಲಿರ್ತಕ್ಕಂಥ ಮಹತ್ವಗಳನ್ನ ತಿಳಿಸಿದಂತ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿಗಳು. ಯೋಗವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ದದ್ದು ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮೀಜಿಯವರು. ಅಂದಿನ ಪ್ರಧಾನಮಂತ್ರಿ PV Narasimha Rao ಕೂಡ ಯೋಗದ ಕೆಲವು ಪಠ್ಯಗಳನ್ನು ಕಲೀಲಿಕ್ಕೆ ಮಲ್ಲಾಡಿಹಳ್ಳಿ ಬಂದು ಓದಿದ್ದು ದೊಡ್ಡ ಇದು. ಅಂದ್ರೆ ಈ ಯೋಗ ಅಂತ ಬಂದ ತಕ್ಷಣ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮೀಜಿಯವರನ್ನ ಮರಿಬಾರ್ದು ಅಂತಕ್ಕಂಥದ್ದು ನಮ್ಮಂಥ ಸಿನಿಮಾ ನಿರ್ದೇಶಕರ ಒಂದು ಸಣ್ಣ ಸಲಹೆ. ಅಷ್ಟು ಬಿಟ್ಟರೆ ಬೇರೆ ಇಂಡಿಯಾ ಬಹಳ ದೊಡ್ಡ ಕಾಂಟ್ರಿಬ್ಯೂಷನ್, ಇಡೀ ದೇಶಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಂತವರು ಮಲ್ಲಾಡಿಹಳ್ಳಿಯ ರಾಘವೇಂದ್ರ ಸ್ವಾಮೀಜಿಯವರು. ತಿಲಕ ಕಾವ್ಯನಾಮದಿಂದ ಬಂದಂಥವರು, ಯಾವ ದೂರ ಏನೋ ಗೊತ್ತಿಲ್ಲ, ಯಾವ್ದು ಹೆಸರು ಗೊತ್ತಿಲ್ಲ ಅವ್ರದ್ದು. ಅವ್ರ ಬಗ್ಗೆ ಸತತವಾಗಿ 3 ವರ್ಷಗಳ ಅಧ್ಯಯನ ಮಾಡಿದ್ಮೇಲೆ ಗೊತ್ತಾಯ್ತು, ಹೊರದೇಶದಲ್ಲೂ ಕೂಡ ಇಲ್ಲಿಂದ ಕಲಿತು ಹೋದವರು, ಯೋಗ ಕಲಿತವರು ಅಲ್ಲಿ ಮುಂದುವರಿಸ್ಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ 500 ಯೋಗ ಸೆಂಟರ್ಸ್ ಇದೆ, ಅವರೆಲ್ಲರೂ ಇಲ್ಲಿ ತರಬೇತಿಯನ್ನ ಪಡೆದಂಥವ್ರು. ಅದೇ ರೀತಿ ಈ ಮಕ್ಕಳಾಗ್ಲಿ ಅಂತಕ್ಕಂಥದ್ದು ನಮ್ಮ ಒಂದು ಅಭಿಲಾಷೆ. ಒಂದು ಈ ಮಗು ಆಡಿದ್ದವಳು, ಅವಳಿಗೆ ಆ ಸ್ವರ, ಶ್ರುತಿ, ಲಯ ಎಲ್ಲರೂ ತುಂಬಾ ಚೆನ್ನಾಗಿ ಕಲಿಸ್ಕೊಟ್ಟಿದ್ರು ಇಲ್ಲಿಯವರು ಮಾತ್ರ. ಸಿನಿಮಾ ಕ್ಷೇತ್ರವಾಗಿರೋದ್ರಿಂದ ನಾನು ಆಕೆಯ ವಿಷಯಗಳನ್ನ ಚೆನ್ನಾಗಿ ಅರಿಯಬಲ್ಲೆ ಅಂತಕ್ಕಂಥದ್ದು ನನ್ನ ಪ್ರಾಮಾಣಿಕ ಪ್ರಯತ್ನ. ಆಕೆಗೆ ಇನ್ನೊಂದಿಷ್ಟು ನನಗೆ ಇದನ್ನ ಕಲಿಸಿದ್ರೆ ಅವಳಲ್ಲಿ ಬ್ರಾಂಜ್ ಮೆಟಲ್ ವಾಯ್ಸ್ ಇದೆ ಅವಳ ಒಳಗಡೆ. ಆ ಮೆಟಲ್ ವಾಯ್ಸ್ನ ಇನ್ನೂ ಸ್ವಲ್ಪ ಟ್ಯೂನ್ ಅಪ್ ಮಾಡಿದ್ರೆ ನೀವು ಜನವರಿ ಯಾವಾಗ ರಜೆ ಇರುತ್ತೆ ಆಗ ಇದೇ ಮಗುವಿನಿಂದ ಮುಂದಿನ ಸಿನಿಮಾಗೆ ನಾನು ಹಾಡಿಸ್ಬಲ್ಲೆ. ಆಮೇಲೆ ನಾನು ಚಾನೆಲ್ ಅಲ್ಲಿ ಬರ್ತಕ್ಕಂಥದ್ದಕ್ಕೆ ನಾನು ಸಪೋರ್ಟ್ ಮಾಡಲ್ಲ, ಯಾಕೆಂದ್ರೆ ಇದು ನನ್ನ ವೈಯಕ್ತಿಕ ಪ್ರಾಜೆಕ್ಟ್ ಆಗಿರೋದ್ರಿಂದ ನಾನು ಕೊಡಬಲ್ಲೆ. ಚಾನೆಲ್ ತಗೊಂಡೋಗಿ ಬಿಡಿ ಅಂತಂದ್ರೆ ಅದು ನನ್ನ ಕೆಲಸ ಅಲ್ಲ, ದಯಮಾಡಿ ಯಾರು ಹೇಳ್ಬೇಡಿ ಚಾನೆಲ್ ಕೆಲಸ ಅಲ್ಲ. ಅದರಲ್ಲಿ ಅದರಿಂದ ಬೇರೆ ಆಗಿರ್ತಕ್ಕಂಥದ್ದು ಇರೋದ್ರಿಂದ ಕಟ್ಟುಪಾಡುಗಳು, ರೀತಿ ರಿವಾಜುಗಳು ಬೇರೆ ಇರ್ತದೆ. ನಾನು ಈ ಮಗುವಿನ ನಾನು ಟಚ್ಚಲ್ಲಿ ಇಡ್ತೀನಿ, ಗ್ರ್ಯಾಜುವಲಿ ಅವಳಿಗೆ ಮ್ಯೂಸಿಕ್ ಸಂಬಂಧಪಟ್ಟಿದ್ದು ಹೇಳ್ತೀನಿ. ಆಮೇಲೆ ಈ ಡಿಸೆಂಬರ್ ಜನವರಿ ಆ ಥರ ಯಾವಾಗ ರಜೆ ಇರುತ್ತೆ ಆಗ ಸಂಪೂರ್ಣವಾಗಿ ನೀವು ಎಷ್ಟು ಜನ ವಿದ್ಯಾರ್ಥಿಗಳನ್ನ ಆಡಿಯೋ ರೆಕಾರ್ಡಿಂಗ್ ಕರ್ಕೊಂಡ್ಬರ್ಬೋದು. ದೊಡ್ಡ ಸ್ಟುಡಿಯೋ ಇದೆ, ಅಲ್ಲಿ ಉಳ್ಕೊಳ್ಳೋಕ್ಕೆ ದೊಡ್ಡದೊಂದು ವ್ಯವಸ್ಥೆ ಇದೆ, ಎಲ್ಲರೂ ಉಳಿಬೋದು, ಊಟ ಮಾಡ್ಬೋದು, ಇದ್ದು ಅವರೆಲ್ಲ ಕಲ್ತಕ್ಕಂಥ ಬರ್ಬೋದು. ಒನ್ಸ್ ಅಗೈನ್ ವಾಸುದೇವ್ ರಾಯ್ಕರ್ ಅವರು ಈ ಥರದ ಚಿಂತನೆಗಳಿರೋದ್ರಿಂದ, ಆಮೇಲೆ ಅಯಸ್ಕಾಂತದಂಥ ಒಂದು ಸೆಳೆತ ಇರೋದ್ರಿಂದ ನಾವಿಲ್ಲಿ ಬರಬೇಕಾಯಿತು. ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ ಪೂಜ್ಯರಿಗೆ ಮತ್ತೊಮ್ಮೆ ಪ್ರಣಾಮಗಳು. ಮತ್ತು ಉಮಾಪತಿ ಸರ್, ನಾನು BSC ಅನ್ನೋದನ್ನು ಎಲ್ಲ ಕಡೆ ಸಣ್ಣ ಸಣ್ಣ ಹಳ್ಳಿಗೆ ಹೋದ್ರು BSC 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 ಎಲ್ಲ ಕಡೆ ಹೋದ್ರೆ, ಯಾವ ಊರಿಂದ ಯಾವ ಹೊರಗಡೆ ಹೋದ್ರು ಕೂಡ BSC BSC ಏನಷ್ಟೊಂದು, ಅಂದ್ರೆ ಅಷ್ಟೊಂದು ಇನ್ ಡೆಪ್ತ್ ಆಗಿ ಗ್ರಾಮೀಣ ಜನತೆಗೆ ಕೂಡ ಈ ಬಟ್ಟೆದ ಸಂಬಂಧಪಟ್ಟಂಥದ್ದು ಯಾವ ವಹಿವಾಟುಗಳನ್ನ ಮುಟ್ಟಿಸಿ ರೀಚ್ ಮಾಡಿದ್ದಾರೆ ಅವರು. ಹಾಗಾಗಿ ದಾವಣಗೆರೆಯಲ್ಲಿ ಅವ್ರ ಅಂಗಡಿಗೆ ಒಂದ್ಸರಿ ಹೋಗಿ ನೋಡಿ, ದೊಡ್ಡ ಅಂಗಡಿ, ಎದುರುಗಡೆ ಒಂದು ಅಂಗಡಿ, ಪಕ್ಕದೊಂದು ಅಂಗಡಿ, ಈ ಕಡೆ ಒಂದು ಅಂಗಡಿ ಎಲ್ಲ ವಿಸಿಟ್ ಮಾಡಿದ್ರು. ಇವ್ರು ಇಷ್ಟೊಂದು ಮಾಡ್ಬೋದಾ ಅಂತಂದ್ರೆ ಇನ್ಸ್ಪಿರೇಷನ್ ಅವರು, ನೀವು ಮಾಡ್ಬೋದು ಅಂತಕ್ಕಂಥದ್ದು. ಆ ಇನ್ಸ್ಪಿರೇಷನ್ ಏನಿದೆ ಅದನ್ನ ನಾವು ಆ ಥರ ಪಾಸಿಟಿವ್ ತಗೋಬೇಕು. ಒಟ್ಟಾರೆ ಎಲ್ಲರೂ ಕೂಡ ನಾಗರಾಜ್ ಸರ್ ಗಾರ್ಮೆಂಟ್ಸ್ ಎಕ್ಸ್ಪೋ ಬಗ್ಗೆ ಮಾತಾಡಿದಾಗ ಅವ್ರು ಹೇಳಿದ್ರು, ನಾನು ಈ ಥರದ ಕಂಪನಿಗಳು ಕೊಟ್ಟು ಈ ಥರ ಎಲ್ಲ ಸಣ್ಣ ಸಣ್ಣ ಅಂತ ಅನ್ಕೊಂಡ್ರು ಕೂಡ ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ದಾಪುಗಾಲಿಟ್ಟಂಥವ್ರು ದಾವಣಗೆರೆ ಜನ. ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಕರೆಸಿ ಮಾತಾಡಿದ್ದು ಒಂದು ಬಹಳ ಖುಷಿ ಆಯಿತು, ಎಲ್ಲರೂ ನೋಡಿದ್ದು ಒಂದು ಖುಷಿ ಆಯಿತು, ಮಕ್ಕಳು ನೋಡಿದ್ದು ಖುಷಿ ಆಯಿತು. ಮತ್ತೆ ಅಧೀಕ್ಷಕರು ಬಹಳ ಚೆನ್ನಾಗಿ ಸ್ಪೋರ್ಟಿವ್ ತಗೊಂಡಿದ್ರು ಎಲ್ಲ ಕೆಲಸಗಳನ್ನು, ಬಹಳ ಸಂತೋಷ ಆಯಿತು. ನಾನು 51ನೇ ವಯಸ್ಸಿಗೆ ಅವರ ಜನ್ಮದಿನಕ್ಕೆ ನಾವೊಂದು ವಿಶೇಷವಾದ ಉಡುಗೊರೆಯನ್ನ ರೆಡಿ ಮಾಡ್ಕೊಂಡು ಬರ್ತೀವಿ. ಈಗ ನಮಗೆ ಗೊತ್ತಿರಲಿಲ್ಲ, ನ್ಯಾಯಾಧೀಶರು ಹೂವಿನ ವಿಚಾರ ಹೇಳಿದರು. ನಾನು ಅಲ್ಲೇ ಹೂವಿನ ವಿಚಾರ ಹೇಳಿದ ತಕ್ಷಣ ನಾನು ಅಲ್ಲೇ ಇಟ್ಬಿಟ್ಟೆ ಹೂವನ್ನ. ಆದರೆ ನ್ಯಾಯಾಧೀಶರು ಗಮನಕ್ಕೆ ಹೂವಿನಾರು ತಂದ್ಬಿಟ್ಟಿದ್ವಿ, ಹಾಕ್ಬಿಡ್ತೀವಿ ಸರ್. ಧನ್ಯವಾದಗಳು.
ವಾಸುದೇವ ರಾಯ್ಕರ್ ಅಂತವರ ಸಂತತಿ 100 ಪಟ್ಟು, 1000 ಪಟ್ಟು, ಲಕ್ಷೋಪಲಕ್ಷ ಆಗಲಿ ಅಂತ ಹೇಳಿ ಹಾರೈಸ್ತೀನಿ ಈ ಸಂದರ್ಭದಲ್ಲಿ. ಯಾಕಂದ್ರೆ ನನಗೆ ಅವ್ರ ಬರ್ಡೇ ಐತೆ ಅಂತ ಹೇಳಿದ್ದೇ ಇಲ್ಲ ಅವರು. ಸುಮ್ಮನೆ ಏನೋ ಒಂದು ಕಾರ್ಯಕ್ರಮ ಐತಿ ಬರ್ರಿ ಅಂದಿದ್ರು. ಅದಕ್ಕೆ ನಾನು ಆ್ಯಸ್ ಯೂಸ್ವಲಿ ರೆಡಿಯಾಗಿ ಬಂದ್ಬಿಟ್ಟೆ. ಬರ್ಡೇ ಅಂತಂದಿದ್ರೆ ನಾವು ಒಂದಿಷ್ಟೇನು ಸಕುಟುಂಬ ಸಮೇತರ ಬಂದ್ಬಿಡ್ತಿದ್ವಿ ಇಲ್ಲಿ. ಯಾಕಂದ್ರೆ ಬಸವಣ್ಣ ಒಂದ್ ಕಡೆ ಹೇಳ್ತಾನೆ, ಪಾಪಿಯ ಬಲಿ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿಯ ಹಾಲು ನಾಯಿ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ, ನಮ್ಮ ಕೂಡಲ ಸಂಗನ ಶರಣರಿಗಲ್ಲದೆ ಮಾಡುವ ಅರ್ಥ ವ್ಯರ್ಥ ಕಂಡಯ್ಯ. ಅವರ ಅರ್ಥವನ್ನ ಬಹಳ ಸಾರ್ಥಕವಾಗಿ ಈ ಮಕ್ಕಳ ಭವಿಷ್ಯಕ್ಕೋಸ್ಕರ ಒಂದಿಷ್ಟು ನಾವೇನಂತೀವಲ್ಲ ಕನ್ಸ್ಟ್ರಕ್ಟಿವ್ ಆಗಿ ಖರ್ಚು ಮಾಡ್ತಾ ಇದ್ದಾರೆ. ಇಂಥವ್ರ ಸಂತತಿ ಈ ದಾವಣಗೆರೆಯಲ್ಲಿ ಹೆಚ್ಚಾಗ್ಲಿ ಅಂತ ಹಾರೈಸ್ತೀನಿ ಒಂದನೇದು. ಎರಡನೇದು, ಮಕ್ಕಳೇ ಬೇಜಾರು ಪಟ್ಕೋಬೇಡ್ರಿ. ಪ್ರಾಂಜಲ್ ಪಾಟೀಲ್ ಅನ್ನುವಂಥ ಒಬ್ಳು ನಿಮ್ಮಂತೆಯೇ ದೃಷ್ಟಿಯನ್ನು ಕಳ್ಕೊಂಡಿರುವಂತಹ ಒಬ್ಳು ಯುವತಿ ಮಹಾರಾಷ್ಟ್ರದ ಉಲ್ಲಾಸ್ನಗರದಲ್ಲಿ ಇದೀಗ ತಾನೇ ಮೊನ್ನೆ ಅನೌನ್ಸ್ ಆದಂಥ ರಿಸಲ್ಟ್ ಅಲ್ಲಿ IAS officer ಆಗಿ, ಅಸಿಸ್ಟೆಂಟ್ ಕಮಿಷನರ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ನಿಮ್ಗೆಲ್ರಿಗೂ ಒಂದು ಭವ್ಯ ಭವಿಷ್ಯ ಸಿಗಲಿ ಅಂತ ಹಾರೈಸ್ತಾ, ಇನ್ನೂ ಮಾತಾಡೋರು ಬಹಳ ಅದಾರ. ನಿಮ್ಗೆಲ್ಲರೂ ಒಳ್ಳೇದಾಗ್ಲಿ. ಇಂಥ ಒಂದು ವಿನೂತನವಾದಂಥ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. Thank you, thank you very much.
ಅವಕಾಶ ಎಲ್ರಿಗೂ ಕಲ್ಪಿಸಿಕೊಟ್ಟಂತ ರಾಯ್ಕರ್ ಅವರಿಗೆ ವಿಶೇಷವಾಗಿ ಧನ್ಯವಾದವನ್ನ ಸಲ್ಲಿಸೋಣ. ಯಾಕಂದ್ರೆ ಗುರುಗಳನ್ನ ಸೇವೆ ಮಾಡುವಷ್ಟು ನಾವು ಯಾರು ಇನ್ನೂ ಬೆಳೆದಿರಲ್ಲ. ಅವರ ನಾವೊಂದಿಷ್ಟು ಏನೋ ಸಮಾಜದಲ್ಲಿ ಒಂದಿಷ್ಟು ಏನೋ ಗುಳುಗಂಜಿಯಷ್ಟು ಸೇವೆ ನಾವು ಮಾಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣಭೂತರು ಗುರುಗಳು. ಅಂತ ಗುರುಗಳ ಗುರುವಂದನ ಕಾರ್ಯಕ್ರಮ ರಾಯ್ಕರ್ ಅವರು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಪುಣ್ಯದ ಕೆಲಸ ಅಂತೇಳಿ ನಾನಾದ್ರೂ ಭಾವಿಸ್ತಾ, ಅದ್ರ ಜೊತೆಗೆ ವಿಕಲಚೇತನರಿಗೆ ಸುಮಾರು ಶಾಲೆಗಳು ಈ ನಗರದಲ್ಲಿದೆ. ನಾನೇ ಈ ವೇದಿಕೆಯ ಕಾರ್ಯಕ್ರಮದಲ್ಲಿ ಇದು ಮೂರನೇ ಬಾರಿ ಕಾರ್ಯಕ್ರಮವನ್ನು ಹಂಚ್ಕೊಂತ ಇದ್ದೇನೆ. ಶಾಲೆಯ ಇದರಲ್ಲಿ ಅತ್ಯುತ್ತಮವಾದಂಥ ಈ ಶಾಲೆಯ ಮುಖ್ಯಸ್ಥರು ಆ ಮಕ್ಕಳನ್ನ ಆ ಹಾಡನ್ನು ಕೇಳ್ತಾ ಇದ್ರೆ ಯಾವುದೋ ಸಿನಿಮಾದಲ್ಲಿ ನಾವೇನೋ ಕೇಳ್ತಾ ಇದ್ದೀವಿ ಅಂತ ಅನ್ನೋ ಭಾವನೆಯಲ್ಲಿ ನಾವು ಎಲ್ಲ ಬರ್ತಂಥದ್ದು. ಆ ನಿಟ್ಟಿನಲ್ಲಿ ರಾಯ್ಕರ್ ಅವರ, ಯಾಕಂದ್ರೆ ಇನ್ನೂ ಮಾತಾಡುವಂಥದ್ದು ಸಂಖ್ಯೆ ಜಾಸ್ತಿ ಇದೆ. ನೂತನವಾಗಿ ಅಧ್ಯಕ್ಷರಾಗಿ ವರದಿಗಾರ ಕೂಟದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಾಗರಾಜ್ ಬಡದಾಳ್ ಅವರಿಗೆ ವಿಶೇಷವಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ, ಈ ನಿಟ್ಟಿನಲ್ಲಿ ಕಾರ್ಯಕ್ರಮದ ಇನ್ನೂ ಹಲವಾರು ಕಾರ್ಯಕ್ರಮಗಳು ಇರೋದ್ರಿಂದ ಇನ್ನು ಆ ತಾಯಿ ಭುವನೇಶ್ವರಿ ಆ ಶಕ್ತಿಯನ್ನ ವಾಸುದೇವ ರಾಯ್ಕರ್ ಅವರಿಗೆ ನೀಡಲಿ. ಇಂಥ ಪುಣ್ಯ ಕಾರ್ಯಗಳಲ್ಲಿ ಅವರು ತೊಡಗಿಸ್ಕೊಂತ ನಮ್ಮಂಥ ಹೋರಾಟಗಾರರಿಗೆ ಸ್ಫೂರ್ತಿಯಾಗಲಿ. ಆ ನೆಲೆಯಲ್ಲಿ ಕಳೆದ 26-27 ವರ್ಷಗಳಿಂದ ನಾಡು ನುಡಿ ಭಾಷೆ ಸಂಸ್ಕೃತಿ ಸಂಸ್ಕಾರ ಕನ್ನಡಿಗರ ಬದುಕನ್ನು ಕಟ್ಟುವಂಥ ನಿಟ್ಟಿನಲ್ಲಿ ಒಂದಿಷ್ಟು ದಾವಣಗೆರೆಯಲ್ಲಿ 26 ವರ್ಷಗಳಿಂದ ನಿರಂತರವಾಗಿ ನಮ್ಮ ರಾಯ್ಕರ್ ಅವರು ನಾವು ಎಲ್ಲರೂ ಸೇರಿ ಆ ಒಂದು ಸಣ್ಣ ಗುಳಿಗಂಜಿಯಷ್ಟು ಈ ಭೂತಾಯಿಯ ಋಣವನ್ನು ತೀರಿಸುವಂಥ ಸಣ್ಣ ಪ್ರಯತ್ನದಲ್ಲಿದ್ದೀವಿ. ಇನ್ನು ನಾವೇನು ಸೇವೆ ಮಾಡಿಲ್ಲ, ಗುಳಿಗಂಜಿಯಷ್ಟು ಸಣ್ಣ ಪ್ರಯತ್ನ. ಆ ಪ್ರಯತ್ನದಲ್ಲಿ ನಿಮಗೆಲ್ರಿಗೂ ಆ ಫಲಶ್ರುತಿ ಸಿಗಲಿ ಅಂತೇಳಿ ಆಶಿಸಿ ನನ್ನ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮಾತು ಮುಗಿಸ್ತೇನೆ.
ಜೊತೆಗೆ ಗುರುವಂದನ ಕಾರ್ಯಕ್ರಮ ಮಾಡಿದ್ದು ನಿಜಕ್ಕೂ ಒಂದು ಶ್ಲಾಘನೀಯವಾದ ಅಂತಲೇ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅದೇ ರೀತಿ ನಮ್ಮ ಏನು ನನ್ನ ಆತ್ಮೀಯ ಗೆಳೆಯ ಏನು ನಾಗರಾಜ್ ಬಡದಾಳು ಏನು ಜಿಲ್ಲಾ ಓಲೆಗಾರ ಕೂಟದ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಅವರು ಮಾತಾಡ್ತಾ ಮಾತಾಡ್ತಾ ಏನು ವಾಸುದೇವ ರಾಯ್ಕರ್ ಇನ್ನು ನೆಕ್ಸ್ಟ್ ಬರೋದ್ರಲ್ಲಿ 25ನೇ ವರ್ಷದಲ್ಲಿ ವಾರ್ಷಿಕ ವಿವಾಹ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಹಮ್ಮಿಕೊಂತಾರೋ ಆ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ದೊಡ್ಡದಾಗಿ ಇರಲಿ ಅಂತಂತ ಹೇಳಲಿಕ್ಕೆ ಇಚ್ಛೆಪಟ್ಟು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ವಂದನೆಗಳು ನಿಲ್ಲಿಸ್ತೇನೆ.
ಅಂತ ಇರುವಂಥ ನನ್ನ ಆತ್ಮೀಯ ಮಿತ್ರ ರಾಯ್ಕರ್ ಅವರೇ, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಓಂಕಾರ ಶಿವಾಚಾರ್ಯ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಈ ಒಂದು ಸಮಾರಂಭದ ಉದ್ಘಾಟಕರಾಗಿ ಮಹಾವೀರ ಎಂ ಕರಣ್ಣವರು ಸಮಾರಂಭವನ್ನು ವಿಶೇಷವಾಗಿ ಉದ್ಘಾಟನೆಯನ್ನು ಮಾಡಿದ್ದಾರೆ. ಹಾಗೆ ವೇದಿಕೆ ಮೇಲೆ ಉಪಸ್ಥಿತರುವಂಥ ಎಲ್ಲ ಗಣ್ಯಮಾನ್ಯರಿಗೂ ವಂದಿಸುತ್ತಾ, ಈ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ವಿಶಿಷ್ಟವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಇನ್ನೂ ವಿಜೃಂಭಣೆಯಿಂದ ಆಚರಿಸ್ಕೊಂತ ಇರುವಂಥ ನಮ್ಮ ಸ್ನೇಹಿತ ವಾಸುದೇವ್ ರಾಯ್ಕರ್ ಅವರು ನಿನ್ನೆ ದಿವಸ ಸಾಯಂಕಾಲ ನನಗೆ ಫೋನ್ ಮಾಡಿದರು. ನಾನು ಬೆಂಗಳೂರಿಂದ ಬರ್ತಾ ಇದ್ದೆ, ನೀವು ನಾಳೆ ಬರಲೇಬೇಕು. ನನಗೆ 50ನೇ ವರ್ಷ ಅನ್ನೋದು ಗೊತ್ತಿದ್ದಿಲ್ಲ. ಈ 50ನೇ ವರ್ಷದ ಇಲ್ಲಿ ಬಂದ್ಮೇಲೆ ಗೊತ್ತಾಯಿತು ಇವತ್ತು ಆಚರಣೆ ಮಾಡ್ಕೊತಾ ಇದ್ದಾರೆ ಅಂತ ಅಂದರು. ನನ್ನ 50ನೇ ವರ್ಷದ ಒಂದು ಬರ್ತ್ಡೇಗೆ ಅವರು ಲಯನ್ಸ್ ಕ್ಲಬ್ಬಲ್ಲಿ ಅಧ್ಯಕ್ಷರಾಗಿದ್ದರು. ಆ ಒಂದು 50ನೇ ವರ್ಷದ ಬರ್ತ್ಡೇಗೆ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ರೂಪಿಸೋಣ ಅಂತ ಅಂದ್ಬಿಟ್ಟು ನನ್ನ ಒಂದು 50ನೇ ವರ್ಷ ಬರ್ತ್ಡೇ ಮೊದಲನೇ ಸಾರಿ ಎಲ್ಲ ಟೀಚರ್ಸ್ಗೂ ಹಾನರಿಂಗ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಆ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ರು. ಆವತ್ತಿಂದ ಈ ಒಂದು ಇದುವರೆಗೂ ಸುಮಾರು 14 ವರ್ಷದಿಂದನೂ ಕೂಡ ಗುರುವಂದನಾ ಕಾರ್ಯಕ್ರಮ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಎಲ್ಲ ಟೀಚರ್ಸ್ಗೂ ಸುಮಾರು 100 ಜನ ಟೀಚರ್ಸ್ಗೆ ನಮ್ಮ ಲಯನ್ಸ್ ಕ್ಲಬ್ಬಲ್ಲಿ ಪ್ರತಿ ವರ್ಷವೂ ಕೂಡ ಆ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾನೆ ಇದ್ದೀವಿ. ಇವತ್ತು ಇಲ್ಲಿ ನೋಡಿದಾಗ ಇನ್ನೂ ವಿಭಿನ್ನವಾಗಿ ಇನ್ನು ಚೇಂಜ್ ಮಾಡ್ಬೋದು. ನನ್ನ ನೆಕ್ಸ್ಟು ಇಂಥ ಒಬ್ಬ ಗುರುವಂದನಾ ಕಾರ್ಯಕ್ರಮದಲ್ಲಿ ಟೀಚರ್ಸ್ ಏನು ಇವತ್ತು ಹಾನರ್ ಮಾಡಿದ್ದಾರೆ ಅವ್ರನ್ನೆಲ್ಲನೂ ಕೂಡ ರಾಯ್ಕರ್ಗೆ ಜವಾಬ್ದಾರಿ ಕೊಟ್ಬಿಟ್ಟು ಅವ್ರನ್ನೂ ಕೂಡ ಮುಂದಿನ 19ನೇ ತಾರೀಕು ಸೆಪ್ಟೆಂಬರ್ನಲ್ಲಿ ಅವ್ರನ್ನೆಲ್ಲ ಕರೆಸ್ಬಿಟ್ಟು ಅವತ್ತಿನ ದಿವಸ ಅವ್ರಿಗೂ ಕೂಡ ಹಾನರ್ ಮಾಡೋಣ ಅನ್ನೋ ಒಂದು ದೃಷ್ಟಿಯಲ್ಲಿ ಅವ್ರಿಗೆ ಜವಾಬ್ದಾರಿ ಕೊಡ್ತಾ ಇದ್ದೀನಿ. ಹಾಗೆ ಅವರು ಮಾಡ್ತಾ ಇರೋ ಕಾರ್ಯಕ್ರಮಗಳು ವಿಶೇಷವಾದಂಥ ಕಾರ್ಯಕ್ರಮಗಳು ಸಮಾಜ ಸೇವಾಮುಖಿಯಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚಿನ ಆಯುರ ಆರೋಗ್ಯ ಐಶ್ವರ್ಯವನ್ನು ಆ ದೇವರು ಲಭಿಸಲಿ, ಅವರಿಗೆ ಇನ್ನೂ ಒಳ್ಳೆಯದಾಗಲಿ ಅಂದ್ಬಿಟ್ಟು ಅವರಿಗೆ ನಾನು ಮತ್ತೊಮ್ಮೆ ಹಾರೈಸಿ, ಶುಭ ಹಾರೈಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿದ್ದಾರೆ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಅವರು ಬಂದ ತಕ್ಷಣ ನೋಡಿದ್ರು ಆ ತ್ರಿಚಕ್ರ ವಾಹನಗಳನ್ನು. ಅವರು ಇಷ್ಟು ವಾಹನಗಳು ಅಂಗವಿಕಲರಿಗೆ ತಲುಪಬೇಕಾಗಿದೆ, ಇಲ್ಲಿ ನಿಂತಿದೆಯಲ್ಲ. ಅದಕ್ಕೆ ನನ್ನ ಕೇಳಿದ್ರು, ಬಂದು ಆಫೀಸಲ್ಲಿ ಕಾಣಿ ಅಂತ. ನಾನು ಫೈಲ್ ತಗೊಂಡು ಬಂದೆ. ಯಾಕಂದರೆ ಅವರ ಕಾಳಜಿ ಬಗ್ಗೆ ನಾನು ಎರಡು ಮಾತಾಡಬೇಕಿತ್ತು, ಅದಕ್ಕೆ ಹೇಳಿದೆ. ಅದೇ ರೀತಿ ಈ ಕಾರ್ಯಕ್ರಮ ಯಾಕೆ ವಿಶಿಷ್ಟವಾದ್ದು ಅಂದರೆ, ಜೀವನವನ್ನು ಕಟ್ಟಿಕೊಳ್ಳೋದು ಅಂತ ಒಂದು ಪದವನ್ನು ಬಳಸ್ತೀವಿ. ನಮ್ಮ ಪತ್ರಕರ್ತರಾಗಲಿ ಅಥವಾ ರಾಯ್ಕರ್ ಅವರಾಗಲಿ, ಇವರೆಲ್ಲ PJ ಎಕ್ಸ್ಟೆನ್ಷನ್ನಲ್ಲಿ ಸುತ್ತಮುತ್ತ ಇದ್ದವರು. ರಾಜೇಶ್ ಚಂಪಿಗೆ ಅವರಂತೂ ಚೆನ್ನಾಗಿದ್ದರು, ಯಾಕಂದರೆ ಅವ್ರ ತಂದೆ ಚೆನ್ನಾಗೆಲ್ಲ ವ್ಯವಸ್ಥೆಯನ್ನು ಮಾಡಿದರು. ನಾವೆಲ್ಲ ಒಟ್ಟೊಟ್ಟಿಗೆ ದಾವಣಗೆರೆಗೆ ಬಂದವರು, ಇಲ್ಲೇ ಜೀವನ ಕಟ್ಕೊಂಡವರು. ಇಲ್ಲಿ ಬಂದಾಗ 50 ವರ್ಷ ಅಂದ್ಕೊಳ್ಳಿ ಭಾಳ ಆಶ್ಚರ್ಯ ಆಗುತ್ತೆ. PJ extension Calcutta doctor building ಅಂತ ಇದೆ, ಅಲ್ಲಿ ನಾನಿದ್ದೆ, ಎದುರುಗಡೆ ಮನೆಯಲ್ಲಿ ಇವರು ಇದ್ದರು. ಇನ್ನು ಅವಾಗ ಜೀವನ ಇನ್ನು ಅಂಬೆಗಾಲು ಇಡ್ತಾ ಇತ್ತು. ಅಲ್ಲಿಂದ ಈ ಹಂತದೊಳಗೆ ಬೆಳೆದಿರೋದು, ತಾವು ಬೆಳೆಯೋದ್ರ ಜೊತೆಗೆ ಸಮಾಜವನ್ನು ಕೂಡ ಜೊತೆಯಲ್ಲೇ ಬೆಳೆಯೋಕ್ಕೆ ಪ್ರೇರಣೆ ನೀಡ್ತಿದ್ದಾರಲ್ಲ, ಅದು ದೊಡ್ಡ ವಿಷಯ. ಸರ್, ನಿಮಗೆ ನಮ್ಮ ಇಲಾಖೆಯ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಾನು ಹೇಳ್ತೇನೆ. ಮತ್ತೆ ಇಲ್ಲಿ ನಾನು ಹೆಚ್ಚು ಧನ್ಯವಾದವನ್ನು ಹೇಳಬೇಕಾಗಿದ್ದು ರಾಜನಹಳ್ಳಿ ಫ್ಯಾಮಿಲಿಯವರಿಗೆ. ಕಾರಣ ಏನು ಅಂದರೆ ಸರ್, ತಮ್ಮ RVGK college ಸ್ಕೂಲಿನಿಂದ ಪ್ರತಿ ವರ್ಷ ನಮ್ಮ ಮಕ್ಕಳಿಗೆ ಬರಹಗಾರನಾಗಿ ನೀಡ್ತಾರೆ ಸರ್. ಈ ಅಂಧ ಮಕ್ಕಳಿಗೆ ಬರವಣಿಗೆ ಮಾಡಲಿಕ್ಕೆ ಆಗದೇ ಇರೋದ್ರಿಂದ ಬರವಣಿಗೆ ಸಹಾಯಕರು ಅಂತ ಕೊಡ್ತಾರೆ. ನಾವು ಯಾವತ್ತು ಲೆಟ್ರ್ ಕೊಡ್ತೀವೋ ಅವತ್ತು ನೆಕ್ಸ್ಟ್ ಡೇನೆ ಮಕ್ಕಳನ್ನ ಕಳಿಸ್ತಾರೆ, ಲೀಸ್ಟನ್ನು ಕಳಿಸ್ತಾರೆ. ನಮ್ಗೆ ತುಂಬ ಧನ್ಯವಾದ. ಅನೇಕ ವರ್ಷಗಳಿಂದ ಆ ಸಹಾಯವನ್ನು ಮಾಡ್ತಿದ್ದೀರಿ, ತಮಗೂ ಕೂಡ ಧನ್ಯವಾದವನ್ನು ಹೇಳ್ತೀನಿ. ಹೀಗೆ ಮತ್ತೆ ನಾರಾಯಣಗೌಡರ ಬಗ್ಗೆ ಏನು ಮಾತಾಡೋ ಅಗತ್ಯವೇ ಇಲ್ಲ. ಅಲ್ಲ, ನಾರಾಯಣಗೌಡರು ಶಿಷ್ಯರಾದ ರಾಮೇಗೌಡರು ಪ್ರತಿಯೊಂದು ಹಂತದಲ್ಲೂ ಸರ್ ಕ್ಷಮಿಸಿ, ಯಾಕಂದ್ರೆ ಒಂದೇ ಅದೇ ಇತ್ತೀಚೆಗೊಂದು DC ಆಫೀಸಲ್ಲೇ ಒಂದು ಬೀಳ್ಕೊಡುಗೆ ಸಮಾರಂಭ ನಡೀತು.
ಎರಡು ಒಂದೇ, ಇಬ್ರು ಒಂದೇ.
ಅಲ್ಲಿ ಒಬ್ಬ ಅಧಿಕಾರಿ ಇಂಗ್ಲೀಷಲ್ಲಿ ಮಾತಾಡ್ತಿದ್ರು. ಇವರು ಇದು ಎಂಥ ಸಮಾರಂಭ ಏನು ಅಂತ ನೋಡದೆ ತಕ್ಷಣ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟು ಆ ಬದಲಾವಣೆಗೆ ಕಾರಣ ಆದರು. ಹಾಗಾಗಿ ನೀವೆಲ್ಲ ಇಲ್ಲಿ ಸೇರಿರೋದು ಬಹಳ ಒಂದು ಉತ್ತಮವಾದ ದಿನ ಇವತ್ತು, ನಮ್ಮ ಮಕ್ಕಳಿಗೆ ಸಂತೋಷವಾಗಿದೆ. ಅದೇ ರೀತಿ ಹಿರಿಯ KAS ಅಧಿಕಾರಿಗಳಾದ KAS ಅಧಿಕಾರಿಗಳ ಲೀಸ್ಟಲ್ಲಿ ಈಗ ನೋಡ್ತಾ ಇದ್ದೆ, ಅವರು ಹಿರಿಯ KAS ಅಧಿಕಾರಿಗಳು, ರಾಜ್ಯ ಮಟ್ಟದ ಹುದ್ದೆಯಲ್ಲಿರೋರು. ಆಗಿಂದಲೂ ನೋಡ್ತಿದ್ದೆ, ಅತ್ಯಂತ ಸೌಮ್ಯವಾಗಿ ಯಾವುದೇ ರೀತಿಯ ಆಡಂಬರ ಇಲ್ಲದೆ ಅಧಿಕಾರಿ ಅಂತ ತೋರಿಸ್ಕೊಳ್ದೆ ಅವ್ರು ಕೂತಿರೋದು ನೋಡಿದ್ರೆ ಎಷ್ಟು ಉತ್ತಮರು ಅಂತ ಗೊತ್ತಾಗುತ್ತೆ. ನೀವು ಬಂದಿರೋದು ಬಹಳ ಸಂತೋಷ. ಹಾಗೆ ನನ್ನ ಆತ್ಮೀಯ ಸ್ನೇಹಿತರಾದ ಅವರ ಹೆಸರಿಗಿಂತ ನಾವು ಫುಡ್ DD ಅನ್ನೋದು ಹೆಚ್ಚು ಫೇಮಸ್ ಆಗಿದ್ದಾರೆ, ಅವರು ಕೂಡ ಕರೆ ಮಾಡಿದ್ರು. ತಾವು ಬಂದಿರೋದು ಬಹಳ ಸಂತೋಷ. ಅದೇ ಸಿದ್ದೇಶ್ ಸರ್ ಅವರು ಜಿಲ್ಲಾ ಆಯುಷ್ ಅಧಿಕಾರಿಯಾಗಿ ಬಹಳ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ರು, ಅವರು ಕೂಡ ಆಗಮಿಸಿದ್ರು. ಸರ್, ತಾವೆಲ್ಲ ಬಂದು ನಮ್ಮ ಸಂಸ್ಥೆಯಲ್ಲಿ ನಮ್ಮ ಮಕ್ಕಳೊಂದಿಗೆ ಈ ಕಾರ್ಯಕ್ರಮವನ್ನು ಆಚರಿಸ್ತಿರೋದು ಬಹಳ ಸಂತೋಷದ ವಿಷಯ ಸರ್. ತಮಗೆಲ್ಲರಿಗೂ ನಮ್ಮ ಇಲಾಖೆಯ ಪರವಾಗಿ, ಮಕ್ಕಳ ಪರವಾಗಿ, ನಮ್ಮೆಲ್ಲ ಸಿಬ್ಬಂದಿ ವರ್ಗದ ಪರವಾಗಿ, ಅಧಿಕಾರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಸರ್. ನಮಸ್ತೆ.